ಜೈ ಶ್ರೀಮನ್ನಾರಾಯಣ. ಶ್ರೀಮತೇ ರಾಮಾನುಜಾಯ ನಮಃ. ಭಗವತ್ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಬಂಧುಗಳೇ, ಆ ರಂಗನಾಥ, ಆ ನಾರಾಯಣ ಆಚಾರ್ಯರ ಮುಂದೆ ಮಗುವಾಗಿ ಬಂದು ನಿಂತಿದ್ದಾರೆ. ಆ ರಾಮಾನುಜರು ಆ ನಾರಾಯಣನ ಜೊತೆ ಸಂಭಾಷಣೆ ನಡೆಸ್ತಾ ಇದ್ದಾರೆ. ಹೇಳ್ತಾರೆ ಆಚಾರ್ಯ ರಾಮಾನುಜರು, ಸ್ವಾಮಿ, ನಾನು ಅನ್ಕೊಂಡಿದ್ದೆ ನೀವು ನನಗೆ ಆಶೀರ್ವಾದ ಮಾಡಿ ವೈಕುಂಠದಿಂದ ಈ ಭೂಲೋಕಕ್ಕೆ ಕಳುಹಿಸಿದ್ರಲ್ಲ, ನಾನಿಲ್ಲಿ ರಾಮಾನುಜನಾಗಿ ಒಬ್ಬ ಮಾನವನಾಗಿ ಹುಟ್ಟಿ ನಿಮ್ಮ ಆಶೀರ್ವಾದದಿಂದ ಈ ಜನರ ಸೇವೆ ಮಾಡಲಿಕ್ಕೆ ಅನುಕೂಲ ಆಯಿತು. ನಾನು ಅಂದ್ಕೊಂಡಿದ್ದೆ ಸುಮಾರು 200 ವರ್ಷಗಳ ಕಾಲ ನಾನಿಲ್ಲಿ ಭೂಮಿ ಮೇಲೆ ಇದ್ದು ಇನ್ನೂ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಬೇಕೆಂದು ನಾನು ಸಂಕಲ್ಪ ಮಾಡಿಕೊಂಡು ಬಂದಿದ್ದೆ ಸ್ವಾಮಿ. ಆದರೆ ನನಗೀಗ 120 ವರ್ಷಕ್ಕೆ ಮುಪ್ಪು ಸಮೀಪಿಸ್ತಾ ಇದೆ, ಸಾವು ಸಮೀಪಿಸ್ತಾ ಇದೆ. ಹೇಗೆ ನಾನು ಅಂದುಕೊಂಡ ಮಾತು ಅಥವಾ ನಾನು ಅಂದುಕೊಂಡಂತೆ ನಡೆಯಲಿಲ್ಲ ಅಂತೇಳಿ ನನಗೆ ನೋವಿದೆ. ಅದಕ್ಕೆ ಮುಂದೆ ನನಗೆ ದಾರಿ ತೋರಿಸ್ಬೇಕು, ಈ ಮಾತನ್ನು ನೆರವೇರಿಸಿಕೊಡ್ಬೇಕು ಅಂದಾಗ ಆ ಸ್ವಾಮಿ ಹೇಳ್ತಾರೆ, ನಾರಾಯಣ ಶ್ರೀಮನ್ ನಾರಾಯಣ ಹೇಳ್ತಾರೆ, ಚಿಂತೆ ಮಾಡಬೇಡ ರಾಮಾನುಜ, 120 ವರ್ಷ ನೀನು ಇಲ್ಲಿ ಜನರ ಸೇವೆ ಮಾಡಿದ್ದೀಯಲ್ಲ, ಇನ್ನೂ 80 ವರ್ಷ ಉಳಿದಿದೆ, ಆ ಕಾಲಾವಕಾಶವು ಪೂರ್ತಿ ಆಗುತ್ತೆ ಅಂತ ಹೇಳ್ತಾರೆ, ಆಶೀರ್ವಾದ ಮಾಡ್ತಾರೆ. ಅದೇ ರೀತಿ ಆ ಶ್ರೀಮನ್ ನಾರಾಯಣ ಹೇಳಿದಂತೆ ರಾಮಾನುಜರು ಅಂದುಕೊಂಡಂತೆ ಇನ್ನೂ 80 ವರ್ಷಗಳ ಕಾಲ ಮುಂದಿನ ಕಾಲಮಾನದಲ್ಲಿ ಆ ಆದಿಶೇಷ ಅವತಾರ ಹೊಂದಿ ಮತ್ತೆ ಭೂಮಿಗೆ ಬರ್ತಾರೆ ಆದಿಶೇಷರು. ಇಲ್ಲಿ ಮಾನವರಾಗಿ, ಮಾನವ ರೂಪಿಯಾಗಿ ಆದಿಶೇಷರು ಮತ್ತೆ ಈ ಭೂಮಿಗೆ ಬಂದು ಇಲ್ಲಿಯ ಜನಗಳ ಸೇವೆ ಮಾಡ್ತಾರೆ. ಅವರೇ ಮಣಿವಾಳ ಮಹಾಮುನಿ ಅಂತೇಳಿ. ಈ ಮಣಿವಾಳ ಮಹಾಮುನಿಗಳು ಸುಮಾರು 80 ವರ್ಷಗಳ ಕಾಲ ಇಲ್ಲಿ ಇದ್ದು ಜನರ ಸೇವೆ ಮಾಡ್ತಾರೆ ಮನವಾಳ ಮಹಾಮುನಿ ಅಂತಕ್ಕಂಥ ಈ ಗುರುಗಳು. ಅವರು ಸಹ ಆದಿಶೇಷ ರೂಪಿ. ಆದರೆ ರಾಮಾನುಜರಷ್ಟು ಪ್ರಸಿದ್ಧಿ ಪಡೆಯಲಿಲ್ಲ ಅವರು. 80 ವರ್ಷ ಇದ್ದರೂ ಸಹ ರಾಮಾನುಜರಂತೆ ಅಷ್ಟೊಂದು ಕೆಲಸ ಕಾರ್ಯಕ್ರಮಗಳನ್ನು ಮಾಡಲಿ, ಕೆಲಸ ಕಾರ್ಯಗಳನ್ನು ಅಷ್ಟೇನು ಮಾಡದೆ ಹೋದರೂ ಅವರು ಸಹ ಅನೇಕ ಕೆಲಸ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇವರು 120 ವರ್ಷ ಇದ್ರಲ್ಲ, ಹೀಗಾಗಿ ಅವರಿಗೆ ಅವಕಾಶ ಹೆಚ್ಚು ಸಿಕ್ಕಿತ್ತು ಅಂತ ಕಾಣುತ್ತೆ. ಆ 80 ವರ್ಷ ಸೇರಿಸಿದಾಗ ಒಟ್ಟು ಆದಿಶೇಷ ಅವತಾರ 200 ವರ್ಷ ಈ ಭೂಮಿಗೆ ಬಂದು ಮಾನವ ಅವತಾರ ತಾಳಿ ಮಾನವನಾಗಿ ನಮ್ಮೆಲ್ಲ ಜನರ ಒಂದು ಆಶೀರ್ವಾದ ಮಾಡಿ ಸೇವೆ ಮಾಡಿ ಹೋಗಿದ್ದಾರೆ ಆ ಮಹಾಪುರುಷರು, ಯತಿಗಳು ರಾಮಾನುಜರು, ಮನವಾಳ ಮಹಾಮುನಿ. ಇವರಿಬ್ಬರು ಆದಿಶೇಷ ಅವತಾರಿಗಳು. ಮತ್ತು ಇವರು ಶ್ರೀರಂಗಂದಲ್ಲೇ ಬಂದು ನೆಲೆಸಿ ಅಲ್ಲಿಯೇ ಮಠಾಧೀಶ್ವರಾಗಿ ಇದ್ದವರು. ನೋಡಿ ರಂಗನಾಥನ ಕೃಪೆ ಆಶೀರ್ವಾದ ಹೇಗೆ ಅಂತ. ಹೀಗೆ ರಾಮಾನುಜರು ಮತ್ತು ಆ ಭಗವಂತ ನಾರಾಯಣ ಮಹಾವಿಷ್ಣು ಇಬ್ಬರು ಆ ಒಂದು ತಮ್ಮಲ್ಲಿ ನಡೀತಾ ಇದೆ ಸಂಭಾಷಣೆ. ಹೀಗೆ ಇರಬೇಕಾದ್ರೆ ರಾಮಾನುಜರು ಅಂತಾರೆ, ಸ್ವಾಮಿ ನಂದು ಆಯುಷ್ಯ ಮುಗಿತಾ ಬಂತಲ್ಲ, ನನ್ನನ್ನು ಕರ್ಕೊಂಡು ಬಿಡಪ್ಪ, ನಿನ್ನ ಪಾದಕ್ಕೆ ಸೇರಿಸ್ಕೊ, ನಂದು ಇಲ್ಲಿಗೆ ಮುಗಿಯಿತು, ನಾನು ಈಗ ಜೀವಿಸಲು ಅಸಾಧ್ಯನಾಗಿದ್ದೇನೆ, ನನಗೆ ಮುಪ್ಪು ಆವರಿಸಿದೆ, ನನ್ನಲ್ಲೇ ಶಕ್ತಿ ಇಲ್ಲದಂತಾಗಿದ್ದೆ ಸ್ವಾಮಿ, ಅದಕ್ಕೆ ದಯವಿಟ್ಟು ನನಗೆ ಮುಕ್ತಿ ಕೊಡಿ, ವೈಕುಂಠಕ್ಕೆ ಸೇರಿಸಿಕೊಳ್ಳಿ ಅಂತೇಳಿ ಕೇಳ್ತಾ ಇದ್ದಾರೆ. ಯಾರು? ರಾಮಾನುಜರು ಆ ಮಹಾವಿಷ್ಣುವಿಗೆ, ನಾರಾಯಣನಿಗೆ. ನಾರಾಯಣ ಅಂತಾರೆ, ಸರಿ ಮಗು ರಾಮಾನುಜ, ನೀ ಇಷ್ಟಂತೆ ಆಗಲಿ, ನಿನ್ನ ಆಯುಸ್ಸು ಇಲ್ಲಿಗೆ ಮುಗಿತಾ ಬಂತು, ಇನ್ನು ನೀನು ಸಿದ್ಧನಾಗು. ಎಲ್ಲಿಗೆ? ವೈಕುಂಠಕ್ಕೆ, ಆ ನಾರಾಯಣನ ಪಾದ ಸೇರ್ಲಿಕ್ಕೆ ಮತ್ತು ಆದಿಶೇಷನಾಗಿ ಮತ್ತೆ ಅಲ್ಲಿ, ಅಂದರೆ ಆದಿಶೇಷ ಪೂರ್ತಿಯಾಗಿ ಬಂದಿರೋದಿಲ್ಲ, ಅಂಶ ಮಾತ್ರ ಬಂದಿರುತ್ತೆ. ಆದಿಶೇಷರು ಅಲ್ಲಿ ಇದ್ದೇ ಇರ್ತಾರೆ. ಇವರು 120 ವರ್ಷ ಇಲ್ಲಿಗೆ ಬಂದರು. ಈಗ ವಿಷ್ಣು ಹೇಗೆ ಹಾಸಿಗೆ ಅಂತ ಏನೋ ಅವರು ಗಾದೆ ಮೇಲೆ ಮಲ್ಕೊಂತಾರೋ, ಹಾಸಿಗೆ ಮೇಲೆ ಮಲ್ಕೊಂತಾರೋ, ಬೆಡ್ ಇರುತ್ತೋ ಇಲ್ಲೋ ನಮ್ಮ ಹಾಗೆ ಅಂತ.
ಅನ್ಕೊಳ್ಳೋದು ಬೇಡ. ಅಲ್ಲಿ ಆದಿಶೇಷರು ಇರ್ತಾರೆ, ಅವರ ಒಂದು ಅಂಶ ಮಾತ್ರ ಇಲ್ಲಿ ಬಂದಿರುತ್ತೆ. ಹೇಗೆ ಆ ಮಹಾವಿಷ್ಣು ಮೇಲೆ ಇದ್ದುಕೊಂಡು ದಶಾವತಾರ ಅಂದರೆ 9 ಅವತಾರ ತಾಳಿದ್ದಾರೆ, ಇನ್ನೂ ಒಂದು ಅವತಾರ ಕಲಿಯುಗದಲ್ಲಿ ಆಗೋದಿದೆಯಲ್ಲ, ಕಲ್ಕಿ ಅವತಾರ ಹೊರತುಪಡಿಸಿ 9 ಅವತಾರಗಳು ಏನು ಎತ್ತಿದ್ದರಲ್ಲ, ಆ ವಿಷ್ಣು ಇಲ್ಲಿಗೆ ಬಂದಿದ್ದಾರಂದರೆ ವಿಷ್ಣು ವೈಕುಂಠದಲ್ಲಿ ಇರಲಿಲ್ಲವೇ ಅಂತಕ್ಕಂಥ ಭಾವನೆ ಬರುತ್ತೆ ನಮ್ಮಲ್ಲಿ. ನೋಡಿ, ಆ ವಿಷ್ಣುವಿನ ಅಂಶ ಮಾತ್ರ ಬರುತ್ತೆ, ವಿಷ್ಣು ಅಲ್ಲೇ ಇರ್ತಾರೆ. ಅಲ್ಲೇ ಇದ್ದು ಏನೆಲ್ಲ ಮಾಡಬೇಕು ಅಲ್ಲಿಂದ ಮಾಡ್ತಾ ಇರ್ತಾರೆ, ಸೂಚನೆ ಕೊಡ್ತಾ ಇರ್ತಾರೆ. ಇಲ್ಲಿ ಶ್ರೀರಾಮ ಆಗಿರ್ಬೋದು, ಬಲರಾಮ ಆಗಿರ್ಬೋದು, ಪರಶುರಾಮ ಆಗಿರ್ಬೋದು, ಕೃಷ್ಣ ಪರಮಾತ್ಮನಾಗಿರ್ಬೋದು, ಎಲ್ಲ ಅವತಾರಗಳೇನಿದಾವಲ್ಲ ಎಲ್ಲರಿಗೂ ಅಲ್ಲಿಂದಾನೇ ಅವರ ಅಂಶವಾಗಿ ಇಲ್ಲಿ ಬಂದು ಹೋದರು ಅಷ್ಟೇ. ಮಹಾವಿಷ್ಣುವಿನ ಅಂಶ, ವಿಷ್ಣುವಿನ ಅವತಾರ ಅದು. ಅವತಾರ ಅನೇಕ ಅವತಾರಗಳು ತಾಳಬಹುದಲ್ಲ, ಆದರೆ ಮೂಲ ರೂಪ ಮಾತ್ರ ಇದ್ದೇ ಇರುತ್ತೆ, ಎಲ್ಲಿ ಹೋಗುವುದಿಲ್ಲ. ಮೂಲ ಪುರುಷ ಅಂತಕ್ಕಂಥದ್ದು ಏನು ಪುರುಷರಲ್ಲಿ ಇರ್ತಾರಲ್ಲ, ಅದೇ ರೀತಿ ಈ ಮಹಾವಿಷ್ಣು ಅಲ್ಲಿ ಇರ್ತಾರೆ. ಅವರ ಒಂದು ಅವತಾರ ಮಾತ್ರ ಇಲ್ಲಿ ಭೂಮಿಯಲ್ಲಿ ಬಂದು ಮಾನವರಾಗಿ ಅನೇಕರಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಇಲ್ಲಿ ನ್ಯಾಯ ಒದಗಿಸಿಕೊಟ್ರು. ಮಹಾಭಾರತ ಆಯಿತು, ರಾಮಾಯಣ ಆಯಿತು. ಹೀಗೆ ಇನ್ನು ಮುಂದೆ ಬರೋದು ಕಲ್ಕಿ ಅವತಾರದಲ್ಲಿ ನೋಡೋಣ. ಕಲ್ಕಿ ಇನ್ನು ಏನೇನು ಮಾಡ್ತಾರೆ ಅಂತಕ್ಕಂಥದ್ದು ಮುಂದಿನ ಒಂದು ಇನ್ನು ಲಕ್ಷಗಟ್ಟಲೆ ವರ್ಷಗಳಿದಾವೆ ಆಗೋದು. ಮುಂದಿನ ಪೀಳಿಗೆ ಮುಂದಿನ ಅವರೆಲ್ಲ ಅನುಭವಿಸ್ತಾರೆ ಅದನ್ನು. ಹೀಗೆ ಆ ಶ್ರೀಮನ್ ನಾರಾಯಣ ಹೇಳ್ತಾರೆ, ಆಯಿತು ರಾಮಾನುಜ ಮಗು ಕಂದ, ಇಲ್ಲಿಗೆ ಮುಗಿತಪ್ಪ, ನಡಿಯನ್ನು ವೈಕುಂಠಕ್ಕೆ ತಯಾರಾಗು ಅಂತ ಹೇಳ್ತಾರೆ. ಹೇಳಿ ಅಲ್ಲಿ ಅವರು ಅಲ್ಲಿಂದ ಆ ಕೋಣೆಯಿಂದ ಅದೃಶ್ಯರಾಗಿ ಹೋಗ್ತಾರೆ. ಅದೃಶ್ಯರಾಗಿ ಹೋಗ್ತಾರೆ. ಹೋದ ಮೇಲೆ ಈ ರಾಮಾನುಜರು ಎದ್ದು ಬಾಗಿಲು ತೆಗೆದು ಶಿಷ್ಯಂದ್ರನ್ನ ಬರ ಹೇಳ್ತಾರೆ. ಬರ ಹೇಳಿ ಆಯಿತು, ಆ ಕೆಲವೇ ಕೆಲವು ಶಿಷ್ಯಂದ್ರು, ಎಲ್ಲರೂ ಬರೋದಿಲ್ಲ. ದಾಶರಥಿ, ಗೋವಿಂದ ಭಟ್ಟರ್, ಇನ್ನು ಕೆಲವು ಶಿಷ್ಯಂದರು ಏನು ಇರ್ತಾರೆ, ಆತ್ಮೀಯ ಶಿಷ್ಯಂದರು ಬಂದು ಅವ್ರ ಹತ್ರ ಕೂಡ್ತಾರೆ. ಅವ್ರು ಹೇಳಿದ್ದನ್ನೆಲ್ಲ ಕೇಳ್ಕೊಳ್ತಾರೆ. ಆಯಿತು ಶಿಷ್ಯಂದರೆ, ಇಲ್ಲಿಗೆ ನಂದು ಮುಗೀತು, ಇನ್ನು ಮೇಲೆ ಈ ಪಟ್ಟಕ್ಕೆ ನಾನು ಒಬ್ಬರನ್ನು ಸೂಚಿಸ್ತಾ ಇದ್ದಾನೆ, ಅವರೇ ಗೋವಿಂದ ಭಟ್ಟರ್. ಹೇಗೆ ನನಗೆ ಎಲ್ಲರೂ ನೀವು ಸಹಕಾರ ಕೊಟ್ಟಿದ್ದೀರಲ್ಲ, ಅದೇ ರೀತಿ ಈ ಗೋವಿಂದ ಭಟ್ಟರಿಗೂ ಮುಂದಿನ ಪೀಠಕ್ಕೆ ನಾನು ಆಯ್ಕೆ ಮಾಡ್ತಾ ಇದ್ದೇನೆ. ಆ ಗೋವಿಂದ ಭಟ್ಟರಿಗೂ ಸಹ ನೀವು ಒಳ್ಳೆಯ ಮರ್ಯಾದೆ, ಒಳ್ಳೆಯ ಅನುಕೂಲ, ಸಹಾಯ ಮಾಡಬೇಕು ಅಂತೇಳಿ ಹೇಳ್ತಾರೆ. ಅವರಿಗೆ ಶಿಷ್ಯರಲ್ಲಿ ಬಹಳ ದುಃಖ ಆಗುತ್ತೆ, ಪಾಪ ಕೊನೆಗಳಿಗೆ ಇಲ್ಲೆಲ್ಲ ಇನ್ನೇನು ಹೋಗ್ತಾರೆ ಹೋಗ್ತಾರೆ ಅಂತೇಳಿ. ಆವಾಗ ಆಚಾರ್ಯ ರಾಮಾನುಜರ ಕೊನೆಯ ಗಳಿಗೆ ನೋಡಿ ಬಂಧುಗಳೇ, ಅವರು ಪದ್ಮಾಸನದಲ್ಲಿ ಕುಳಿತುಕೊಂಡು ಧ್ಯಾನಮಗ್ನರಾಗಿ ತಮ್ಮ ಪ್ರಾಣವನ್ನು ತ್ಯಜಿಸ್ತಾ ಇದ್ದಾರೆ, ಪ್ರಾಣವನ್ನು ತ್ಯಜಿಸ್ತಾ ಇದ್ದಾರೆ. ವೈಕುಂಠಕ್ಕೆ ಹೊರಟು ತಯಾರಾಗಿದ್ದಾರೆ, ಹೋಗ್ತಾ ಇದ್ದಾರೆ. ಅಲ್ಲಿಗೆ ಅವರ ದೇಹ ಮಾತ್ರ ಇದೆ, ಆತ್ಮ ಮಾತ್ರ ಆ ವೈಕುಂಠ ಶ್ರೀಮನ್ನಾರಾಯಣನ ಪಾದ ಸೇರಿದೆ. ಇಲ್ಲಿ ಅವರ ಪ್ರಾಣ ಪಕ್ಷಿ ಹಾರಿ ಹೋಯಿತು, ದೇಹ ಮಾತ್ರ ಅಲ್ಲಿ ಇದೆ. ಆಗ ಗರ್ಭಗುಡಿಯಲ್ಲಿ ಇರ್ತಕ್ಕಂಥ ಅರ್ಚಕರಿಗೆ ಆ ನಾರಾಯಣ ರಂಗನಾಥ ಪ್ರತ್ಯಕ್ಷರಾಗಿ ಹೇಳುತ್ತಾರೆ, ದರ್ಶನ ಕೊಟ್ಟು ಮುಖ್ಯ ಅರ್ಚಕರಿಗೆ, ನೋಡಿ ರಾಮಾನುಜರನ್ನು ನಾನು ನನ್ನ ಪಾದಕ್ಕೆ ಸೇರಿಸಿಕೊಂಡಿದ್ದೇನೆ, ವೈಕುಂಠಕ್ಕೆ ಅವರು ಹೋಗಿದ್ದಾರೆ, ಆತ್ಮ ವೈಕುಂಠ ಪ್ರವೇಶ ಮಾಡಿದೆ, ಅವರ ದೇಹ ಮಾತ್ರ ಇದೆ. ನನ್ನ ಆಣತಿಯಂತೆ ನನ್ನ ಒಂದು ವಿಚಾರ ಏನಂದರೆ, ಅವರ ದೇಹವನ್ನು ಆಗ್ನೇಯ ಮೂಲೆಯಲ್ಲಿ ಒಂದು ಕಡೆ ಪ್ರತಿಷ್ಠಾಪನೆ ಮಾಡಿರಿ, ನಿತ್ಯ ಪೂಜೆಗೈಬೇಕು. ನೋಡಿ ಬಂಧುಗಳೇ, ಸ್ವಾಮಿ ಇರೋದು ದಕ್ಷಿಣ ಮುಖವಾಗಿ ಮಲಗಿಕೊಂಡಿದ್ದಾರೆ. ಅವರ ಮುಖ ದಕ್ಷಿಣ, ಫೇಸ್ ಏನಿದೆ ದಕ್ಷಿಣಕ್ಕಿದೆ, ಕಾಲುಗಳು ದಕ್ಷಿಣಕ್ಕಿದ್ದಾವೆ. ಆಗ್ನೇಯಕ್ಕೆ ಆಚಾರ್ಯ ರಾಮಾನುಜರು ನೋಡಿ ಕಾಲಿನ ಕೆಳಗೆ ಅವರು ಆಚಾರ್ಯರನ್ನು ನೋಡಬೇಕು ಅಂತೇಳಿ ಅಲ್ಲಿ ಅವರು ಹೇಳಿದ್ದಾರೆ. ಅವರು ದಕ್ಷಿಣಕ್ಕೆ ಮುಖ ಮಾಡಿ ಮಲಿಕೊಂಡಾಗ ಆಗ್ನೇಯ ಸ್ವಾಮಿಗೆ ಕಾಣುತ್ತಲ್ಲ, ನನ್ನ ಶಿಷ್ಯ ರಾಮಾನುಜ ನನ್ನ ಹತ್ತಿರವಿರಬೇಕು, ನನ್ನ ಕಣ್ಣೆದುರಿಗೆ ಅಂಥೇಳಿ ಆ ಮೂಲೆ ತೋರಿಸ್ತಾರೆ. ಅರ್ಚಕರಿಗೆ ಹೇಳ್ತಾರೆ, ಆ ಮೂಲೆಯಲ್ಲಿ ಅವರ ದೇಹವನ್ನು ಇಡೀರಿ, ಪೂಜೆ ನಡೆಯಲಿ ಅಂತೇಳಿ ಹೇಳಿದಾಗ ನೋಡಿ, ಈಗಲೂ 1000 ವರ್ಷಗಳ ಹಿಂದಿನ ಆ ರಾಮಾನುಜರ ದೇಹ ಶ್ರೀರಂಗಂನಲ್ಲಿ ನಾವು ಪ್ರವೇಶ ಮಾಡಿ ಒಳಗೆ ಹೋದಾಗ ಅನೇಕ ಈ ಗೋಪುರಗಳನ್ನು, ಮಹಾದ್ವಾರ ಮಹಾಗೋಪುರವನ್ನು ದಾಟಿ, ಸಣ್ಣ ಸಣ್ಣ ಗೋಪುರಗಳನ್ನು ದಾಟಿ ಇನ್ನೇನು ಆ ಕಟ್ಟಿಗೆಯ ಬಾಗಿಲು ಬರುತ್ತಲ್ಲ ಪ್ರವೇಶ ದ್ವಾರ, ಆ ದ್ವಾರಕ್ಕಿಂತ ಮುಂಚೆ ನಮ್ಮ ಬಲಗಡೆಗೆ ಮೂಲೆಯಲ್ಲಿ ಆಚಾರ್ಯ ರಾಮಾನುಜರ ದೇವಸ್ಥಾನವಿದೆ. ಅಲ್ಲಿಯೇ ಅವರ ದೇಹ ಇದೆ. ನಾವು ಹೋಗಿ ದರ್ಶನ ಪಡೆದುಕೋಬಹುದು. ದರ್ಶನ ಪಡೆದುಕೊಂಡು ಅವರ ಪ್ರೀತಿಗೆ ಪಾತ್ರರಾಗೋಣ ಅಂತಕ್ಕಂಥದ್ದು. ನೀವು ಅಲ್ಲಿ ಹೋದರೆ ಅಲ್ಲಿ ಒಬ್ಬ ಅರ್ಚಕರಿರ್ತಾರೆ, ಎಲ್ಲ ಪೂಜೆ ನಡೀತಾ ಇರ್ತದೆ, ಅದನ್ನು ಮುಟ್ಲಿಕ್ಕೆ ಕೊಡೋದಿಲ್ಲ, ಫೋಟೋಗಳನ್ನು ತೆಗೆದು ಕೊಡೋದಿಲ್ಲ, ಪ್ರೊಹಿಬಿಟೆಡ್ ಇದೆ. ಫೋಟೋಗ್ರಾಫಿ, ವಿಡಿಯೋಗ್ರಾಫಿ ಮಾಡಲಿಕ್ಕೆ ಅನುಮತಿ ಇಲ್ಲ ಅಲ್ಲಿ. ಅದರ ದರ್ಶನ ಮಾತ್ರ ತೃಪ್ತಿ ಆಗುವಂಗೆ ನಾವು ಮಾಡ್ಕೋಬಹುದು. ಎಲ್ಲವನ್ನು ವಿವರವಾಗಿ ಹೇಳ್ತಾರೆ ನಾವು ಕೇಳಿದರೆ, ತಮಿಳಿನಲ್ಲಾಗಲಿ, ತೆಲುಗುನಲ್ಲಾಗಲಿ, ಇಂಗ್ಲೀಷ್ನಲ್ಲಾಗಲಿ, ಕೆಲವು ಭಾಷೆಗಳಲ್ಲಿ ನಾವು ಕೇಳಿ ವಿವರಣೆಯನ್ನು ಪಡೆದುಕೋಬಹುದು. ಎಲ್ಲವನ್ನು ಹೇಳ್ತಾರೆ ಅವರು ಏನು ಎತ್ತು ಅಂತೇಳಿ. ಅದಕ್ಕೆ ನೋಡಿ, ಶ್ರೀಮನ್ ನಾರಾಯಣ ಅರ್ಚಕರಿಗೆ ಹೇಳಿದರು. ಹೇಳಿದಂತೆ ಅವರ ದೇಹವನ್ನು ಆ ಬರೀಡ್ ಅಂದರೆ ಬೃಂದಾವನ ಮಾಡದೆ ಅವರ ದೇಹವನ್ನು ಅಲ್ಲೇ ಎಲ್ಲ ಶಿಷ್ಯಂದರಿಗೆ, ಎಲ್ಲ ಭಕ್ತರಿಗೆ ದರ್ಶನ ಆಗಲಿ ಅಂತಕ್ಕಂಥ ಭಾವನೆಯಿಂದ ನಾರಾಯಣನೇ ಹೇಳಿ ಅಲ್ಲಿ ಇಡಿಸಿದ್ದಾರೆ ದೇಹ. ಅದಕ್ಕಾಗಿ ಈಗಲೂ ಆ ದೇಹ ಹಾಗೇ ಇದೆ, ಏನೂ ಆಗೋದಿಲ್ಲ. ಅದಕ್ಕೆಲ್ಲ ಈ ಗಂಧ ಏನೆಲ್ಲ ಲೇಪನ ಮಾಡ್ತಾರೆ ಮುಂತಾದನ್ನ ಎಲ್ಲ ಲೇಪನ ಮಾಡಿ ಅದನ್ನು ಶುದ್ಧವಾಗಿಟ್ಟಿದ್ದಾರೆ. ಅಲ್ಲಿ ಹೋದರೆ ಯಾವುದೇ ರೀತಿ ದೇಹನೇ ಅನಿಸೋದಿಲ್ಲ ನಮಗೆ, ಯಾವುದೇ ರೀತಿಯ ವಾಸನೆ ಆಗಲಿ ಏನೂ ಇರೋದಿಲ್ಲ. ಎಲ್ಲವೂ ಆ ಭಗವಂತ ಹೇಗೆ ಕೂತ್ಕೊಂಡು ಪ್ರಾಣ ತ್ಯಾಗ ಮಾಡಿದರೋ ಅದೇ ಭಂಗಿಯಲ್ಲಿ ಆ ರಾಮಾನುಜರು ಅಲ್ಲಿ ನಾವು ಕಾಣಬಹುದು. ಅವರು ಕೂದಲುಗಳಿದ್ದಾವೆ, ಒಳ್ಳೆ ಪುಂಡ್ರ ಹಾಕಿ ಅವರನ್ನು ಅಲಂಕಾರ ಮಾಡಿ ಕೂಡಿಸಿರ್ತಾರೆ. ಈಗೇನು ಎದ್ದು ಬರ್ತಾರೇನೋ ಅಂತಕ್ಕಂಥದ್ದು ಕಣ್ಣು ಮುಚ್ಚಿಕೊಂಡು ಇರ್ತಾರೆ. ಇಲ್ಲಿ ಆಚಾರ್ಯ ರಾಮಾನುಜರ ದರ್ಶನ ಕೊಡುತ್ತಾರೆ ನೋಡಿ. ಹೀಗೆ ಅವರು ದೇಹ ತ್ಯಾಗ ಮಾಡಿದರು. ಆ ಶ್ರೀಮನ್ ನಾರಾಯಣನಿಗೆ ಇವರೇನು ಪುಂಡ್ರ ಎಲ್ಲ ಧಾರಣೆ ಮಾಡಿದಾರಲ್ಲ, ಅವಾಗ ಶ್ರೀಮನ್ ನಾರಾಯಣರು ಭಗವದ್ ರಾಮಾನುಜರಿಗೆ ಉಡೆಯವರಂತೇಳಿ ಗೌರವ ಕೊಡ್ತಾರೆ, ಬಿರುದನ್ನು ಕೊಡ್ತಾರೆ.
ಅವರ ಈ ಗೌರವಗಳಲ್ಲಿ ಅದು ಒಂದು ಮುಖ್ಯವಾದದ್ದು. ಆ ಸಾಕ್ಷಾತ್ ನಾರಾಯಣನೇ ಉಡೆಯವರ್ ಅಂತೇಳಿ ಗೌರವ ಸೂಚಿಸ್ತಾರೆ. ರಾಮಾನುಜರ ಸಂಭಾಷಣೆ ನಡೆದಾಗ ಅವ್ರಿಗೆ ಹೇಳ್ತಾರೆ, ನೀನು ಉಡೆಯವರಪ್ಪ, ನನ್ನ ಒಡೆಯ ನೀನು, ಈ ಭೂಮಿಗೆ ಒಡೆಯ ನೀನು, ನನ್ನ ಗುರುವಾದೆ ನೀನು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಅದೇ ರೀತಿ ಈ ಆಚಾರ್ಯರು ದೇಹ ತ್ಯಾಗ ಮಾಡಿ ಅವರ ದೇಹ ಅಲ್ಲಿ ನಮ್ಮಗಳಿಗೆಲ್ಲ ಇಟ್ಟಿದ್ದಾರೆ. ಈ ನೋಡಿ, ಮೇಲುಕೋಟೆಯಲ್ಲಿ ಇರ್ತಕ್ಕಂಥ ಆ ರಾಮಾನುಜರ ಮೂರ್ತಿಗೆ ತಮರುಗಂಧ ತಿರುಮೇನಿ ಅಂತೇಳಿ ಹೇಳ್ತಾರೆ. ತಮರುಗಂಧ ತಿರುಮೇನಿ, ಅಲ್ಲಿ ಮನಸ್ಸಿದೆ, ಅವರ ಮನಸ್ಸು ಅಲ್ಲಿ ಅಲೆದಾಡುತ್ತಾ ಇರ್ತದೆ. ಆಮೇಲೆ ಪೆರಂಬುದೂರಿನಲ್ಲಿ ಇರ್ತಕ್ಕಂಥ ಅವರ ಮೂರ್ತಿಗೆ ತಾನುಗಂಧ ತಿರುಮೇನಿ ಅಂತೇಳಿ, ತಾನಾಗಿಯೇ ಅಲ್ಲಿ ಮಾರ್ಪಾಟಾಗಿದ್ದು, ಅಲ್ಲಿ ಅವರ ಆತ್ಮ ಇದೆ, ತಾನು ಅಲ್ಲಿ ಇರ್ತಾರೆ ಅಂತಕ್ಕಂಥದ್ದು. ಅಲ್ಲಿ ಮನಸ್ಸು, ಇಲ್ಲಿ ಆತ್ಮ. ಪೆರಂಬುದೂರಿನಲ್ಲಿ ಮೇಲುಕೋಟೆಯಲ್ಲಿ ಅವರ ಮನಸ್ಸು. ಆಮೇಲೆ ನೋಡಿ, ಕೊನೆಗೆ ಇಲ್ಲಿ ಅವರ ದೇಹ ಏನಿದೆಯಲ್ಲ ಅದಕ್ಕೆ ತಾನಾನಿ ತಿರುಮೇನಿ ಅಂತೇಳಿ ಹೇಳ್ತಾರೆ. ತಾನಾನಿ ತಿರುಮೇನಿ ಅಂತಂದ್ರೆ ತಾನಾಗಿ ಆಗಿರ್ತಕ್ಕಂಥದ್ದು, ಯಾವುದೇ ಮೂರ್ತಿ ಅಲ್ಲ ಅಂತದ್ದು. ತಾನೇ ಸ್ವಯಂಭು ಅಂದ್ರೆ ಅವರದೇ ದೇಹ ಅಂತಕ್ಕಂಥದ್ದು. ಅದಕ್ಕೆ ತಾನಾನಿ ತಿರುಮೇನಿ, ತಮ್ಮದೇ ಆಗಿರ್ತಕ್ಕಂಥ ಮೂರ್ತಿ, ತಾವೇ ಸ್ವತಃ ರಾಮಾನುಜರೇ ಅಂತಕ್ಕಂಥ ಒಂದು ವಿಷಯ ಇಲ್ಲಿ ತಾನಾನಿ ತಿರುಮೇನಿ ಅಂದ್ರೆ ಅದರ ಅರ್ಥ ಅಂತಕ್ಕಂಥ. ಹೀಗೆ ರಾಮಾನುಜರು ಎಷ್ಟು ಕಾರ್ಯಗಳನ್ನು ಮಾಡಿದರು. ಕೊನೆಗೆ ಆ ರಂಗನಾಥನ ನಾರಾಯಣನ ಸಾಕ್ಷಾತ್ ನಾರಾಯಣನಿಗೆ ಪುಂಡ್ರ ಶಂಕು ಚಕ್ರ ಧಾರಣೆ ಮಾಡಿ ಗುರುವಾದರು. ಒಡೆಯವರಂತೇಳಿ ಆ ರಂಗನಾಥ ಸ್ವಾಮಿ ನಾರಾಯಣನಿಂದ ಬಿರುದನ್ನು ಪಡೆದರು. ಅದೇ ಅಲ್ಲದೆ ಆ ಬಿರುದಲ್ಲದೆ ಇವರಿಗೆ ಅನೇಕ ಮತ್ತೆ ಬೇರೆ ಬೇರೆ ಬಿರುದುಗಳಿದ್ದಾವೆ. ಅವರಿಗೆ ಸಂದ ಗೌರವಗಳಂತ ಹೇಳ್ಬೋದು ನಾವು. ಎಂಬೇರು ಮಾನಾರ್ ಅಂತೇಳಿ, ಎಂಬೇರು ಮಾನಾರ್ ಅಂತೇಳಿ, ಮತ್ತು ಉಡಯವರ್ ಅಂತೇಳಿ, ಮತ್ತು ಯತಿರಾಜ ಅಂತೇಳಿ.
ಯತಿರಾಜ ಅಂದರೆ ಸನ್ಯಾಸಿಗಳಿಗೆ ಒಬ್ಬ ರಾಜ ಅಂತಕ್ಕಂಥದ್ದು, ಕಿಂಗ್ ಆಫ್ ಸನ್ಯಾಸೀಸ್ ಅಂತೇಳಿ. ಯತಿಗಳಿಗೆ ರಾಜ ಇವರು, ಶ್ರೇಷ್ಠ ಆದವರು. ಇದೆಲ್ಲದಕ್ಕಂತೂ ಮೀರಿ ಇನ್ನೊಂದು ಗೌರವ ಅಂದರೆ, ಶ್ರೇಷ್ಠವಾದದ್ದಂದರೆ, ಎಲ್ಲ ಭಗವದ್ ಭಾಗವತರು, ಶಿಷ್ಯಂದಿರು, ಜನಗಳು ಸೇರಿ ಅವರನ್ನು ಭಗವದ್ ಅಂಥೇಳಿ ನಾವು ಕರೀತಾ ಇದ್ದೇವೆ. ಅದು ಎಲ್ಲದಕ್ಕಿಂತ ದೊಡ್ಡದು ಅಂತ ಅನಿಸುತ್ತೆ. ಭಗವದ್ ಶ್ರೀ ರಾಮಾನುಜರು ಅಂತೇಳಿ ಹೇಳ್ತೇವೆ. ನೋಡಿ, ಶ್ರೀ ರಾಮಾನುಜರು ಅಂತಕ್ಕಂಥ ಪೂರ್ವದಲ್ಲಿ ಗುರು ರಾಮಾನುಜರು ಅಂತ ಇಲ್ಲ, ಭಗವದ್ ರಾಮಾನುಜರು ಅಂದರೆ ಭಗವಂತನ ಸ್ವರೂಪ ಅಂತೇಳಿ. ಆ ಜಗದ್ಗುರು, ಜಗತ್ತಿಗೆ ಗುರು, ಆದರೆ ಇಲ್ಲಿ ಅವರು ಭಗವದ್. ಎಂಥ ಒಂದು ವಿಶೇಷವಾದಂಥ ಒಂದು ಗೌರವ ಅಲ್ಲ ಬಂಧುಗಳೇ. ನೋಡಿ, ಆಳ್ವಾರರ ಬಗ್ಗೆ ಕೇಳಿ ತಿಳಿದುಕೊಂಡೆವು, 12 ಆಳ್ವಾರರಾಯಿತು. ಆಚಾರ್ಯ ರಾಮಾನುಜರ ಬಗ್ಗೆನೂ ತಿಳಿದುಕೊಂಡೆವು. ಅವರ ಏನೇನು ಪವಾಡಗಳು ಮಾಡಿದರು, ಎಷ್ಟೊಂದು ಕಷ್ಟಪಟ್ಟರು, ಎಷ್ಟೊಂದು ಸಂಕಟಪಟ್ಟರು, ಏನೆಲ್ಲ ಜೀವನ ಆಯಿತು, ಹೇಗೆ ಅವರು ಸನ್ಯಾಸಿಗಳಾದರು. 4 ಸಲ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ಆಯಿತು, ಅದನ್ನು ಹೇಗೆ ತಪ್ಪಿಸಿಕೊಂಡ್ರು ಮತ್ತು ಏನೆಲ್ಲ ಪವಾಡಗಳನ್ನು ಮಾಡಿದರು, ಹೇಗೆಲ್ಲ ಅವರು ಜನರ ಸೇವೆ ಮಾಡಿದರು. ಕರ್ನಾಟಕದಲ್ಲಿ 12 ವರ್ಷ ಅವರು ಕಾಲ ಕಳೆದರು. ಕೇವಲ ಕಾಲ ಕಳೆದಲ್ಲ, ಎಲ್ಲವನ್ನೂ ಅಲ್ಲಿ ಏನೇನು ಬೇಕೆಲ್ಲವನ್ನು ಮಾಡಿಕೊಟ್ರು. ಹೊಯ್ಸಳ ರಾಜ್ಯ ಬಿಟ್ಟಿದೇವನಿಗೆ ವಿಷ್ಣುವರ್ಧನ ಅಂತೇಳಿ ನಾಮಕರಣ ಮಾಡಿ ಆ ಹೊಯ್ಸಳ ರಾಜ್ಯದಲ್ಲಿ ಅವರು ಪಾಲ್ಗೊಂಡು ರಾಜನ ಜೊತೆಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದರು. ಆಂಧ್ರಕ್ಕೆ ಹೋಗಿ ಅಲ್ಲಿ ಇರ್ತಕ್ಕಂಥ ಏನು ದೇವಸ್ಥಾನ ಇತ್ತು, ಅಲ್ಲಿ ಅವರು ನಮ್ಮ ದೇವಸ್ಥಾನ ಈ ಅವತಾರದಲ್ಲಿ ಒಂದಾದ ಅವತಾರ, ಆ ಅವತಾರ ಪುರುಷನ ದೇವಸ್ಥಾನ ಆಗಿತ್ತದು. ಅದರ ಮೇಲೆ ಲಿಂಗು ಪ್ರತಿಷ್ಠಾಪನೆ ಮಾಡಿದರು. ಆಮೆ ಅಂತೇಳಿ ಹೇಳ್ತೀವಲ್ಲ, ಈ ಮತ್ಸ್ಯಾವತಾರ, ಕೂರ್ಮಾವತಾರ ಅಥವಾ ಆಮೆ. ಈ ಕೂರ್ಮಾವತಾರದ ದೇವಸ್ಥಾನಗಳು ಬಹಳ ಕಡಿಮೆ, ಎಲ್ಲಿ ಇಲ್ಲ, ಅಲ್ಲಿ ಇತ್ತು. ಅಲ್ಲಿ ಹೋಗಿ ಅವರು ಅದನ್ನು ತಿರುಗಿ ಪಡೆದುಕೊಂಡರು, ಅಲ್ಲಿ ಒಂದು ಪವಾಡ ಮಾಡಿದರು. ಹೀಗೆ ಅನೇಕ ಕಡೆ ತಿರುಮಲದಲ್ಲಿ ಅನೇಕ ಕಡೆ ಪವಾಡಗಳನ್ನು ಮಾಡಿದರು, ಜನರ ಸೇವೆ ಮಾಡಿದರು. ಕೊನೆಗೆ ಅವರು ಹೇಳಿದ್ದು, ಎಲ್ಲರನ್ನು ಪ್ರೀತಿಸಿ, ಎಲ್ಲರನ್ನು ಗೌರವದಿಂದ ಕಾಣಿ, ಶರಣಾಗತಿ ಮಂತ್ರವೇ ನಮ್ಮ ಉದ್ಧಾರ ಮಾಡುತ್ತೆ, ಜನರ ಉದ್ಧಾರ ಮಾಡುತ್ತೆ. ಶಾಂತಿ ಮಂತ್ರ, ಶರಣಾಗತಿ ಮಂತ್ರ ಅಂತಕ್ಕಂಥದ್ದನ್ನು ಸಾರಿದರು. ಅದಕ್ಕಾಗಿ ಅವರ ಎಲ್ಲ ಚಿತ್ರಪಟಗಳಲ್ಲಿ ಅವರು ಕೈ ಮುಗಿದುಕೊಂಡೇ ಇರ್ತಾರೆ, ಅಂದರೆ ಶರಣಾಗತಿ ರೂಪದಲ್ಲಿ ಅವರು ಇರ್ತಾರೆ. ಆಚಾರ್ಯ ರಾಮಾನುಜರು ರಾಮಾನುಜರಾಗಿ ಇರಲಿಲ್ಲ, ಆದಿಶೇಷ ಆಗಿ ಬಂದು ಇಲ್ಲಿ ಮಾನವ ಅವತಾರ ತಾಳಿ ಎಷ್ಟೋ ಕೆಲಸ ಕಾರ್ಯಗಳನ್ನು ಮಾಡಿ ಮತ್ತೆ ವೈಕುಂಠಕ್ಕೆ ಹೋದರು ಅಂತಕ್ಕಂಥದ್ದು. ಇಲ್ಲಿಗೆ ಆಚಾರ್ಯ ರಾಮಾನುಜರ 12 ಆಳ್ವಾರರ ಎಲ್ಲ ನಾವು ಅವರ ಜೀವನ ಚರಿತ್ರೆಗಳನ್ನು ತಿಳಿದುಕೊಂಡು ಅವರೆಲ್ಲ ಏನೇನೆಲ್ಲ ಮಾಡಿದರು, ಎಷ್ಟು ಕಷ್ಟಪಟ್ಟರು ಆಳ್ವಾರರುಗಳು, ಅವರು ಏನೆಲ್ಲ ರಚನೆ ಮಾಡಿದರು, ಅವರು ಎಲ್ಲೆಲ್ಲಿ ಹುಟ್ಟಿದರು, ಏನೆಲ್ಲ ಮಾಡಿದರು ಮತ್ತು ಆಚಾರ್ಯ ಬಗ್ಗೆ, ಆಳ್ವಾರರ ಬಗ್ಗೆ ಎಲ್ಲವನ್ನು ತಿಳಿದುಕೊಂಡೆವು. ಇಲ್ಲಿಗೆ ಈ ಎಲ್ಲ ಸಂಚಿಕೆಗಳು ಮುಗಿಸುವ ಕೊನೆಯ ಸಮಯ ಇದು. ಇನ್ನು ಮೇಲೆ ಬೇರೆ ಬೇರೆ ವಿಷಯಗಳ ಬಗ್ಗೆ ನಾನು ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೇನೆ. ಎಲ್ಲ ನೀವು ಹೇಗೆ ಇದುವರೆಗೂ ನನಗೆ ಪ್ರೋತ್ಸಾಹ ಮಾಡ್ತಾ ಬಂದಿರಿ, ಎಲ್ಲವನ್ನು ನೋಡ್ತಾ ಇದ್ದೀರ ವಿಡಿಯೋಗಳನ್ನು, ಭಾಳ ಸಂತೋಷ. ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ನೋಡಿ ನನ್ನನ್ನು ಆಶೀರ್ವದಿಸಿ ಅಂತಕ್ಕಂಥದ್ದನ್ನು ಕೇಳಿಕೊಳ್ಳುತ್ತಾ ಇಲ್ಲಿಗೆ ಈ ಆಚಾರ್ಯ ರಾಮಾನುಜರ ಜೀವನ ಚರಿತ್ರೆಯ ಕೊನೆಯ ಭಾಗವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ವಿರಾಮ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ವೇ ಜನ ಸುಖಿನೋ ಭವಂತು.